Hi hello ನಮಸ್ಕಾರ ವೀಕ್ಷಕರೇ, welcome back to my YouTube channel Content Diaries by Sneha Pai. So ನಮ್ಮ ಇವತ್ತಿನ ಲಾಗಲ್ಲಿ ಖಂಡಿತವಾಗಿ ನಾನು ನಿಮಗೆ ತೋರಿಸ ಹೊರಟಿರುವಂಥದ್ದು ಉಡುಪಿಯಲ್ಲಿ ಸಂಭ್ರಮದಿಂದ, ಸಡಗರದಿಂದ, ವೈಭವದಿಂದ ನಡೆದಿರುವಂತಹ ವಿಟ್ಲಪಿಂಡಿ ಮಹೋತ್ಸವದಲ್ಲಿ ನಾನು ಭಾಗವಹಿಸಿದ ಕ್ಷಣದಲ್ಲಿ ಇರುವಂತಹ ಕೆಲವೊಂದು ಚಿತ್ರಣಗಳನ್ನು. ಉಡುಪಿ ಹೇಳುವ ಒಂದು ಪದವನ್ನು ಹೇಳಿದ ಕೂಡಲೇ ಎಲ್ಲರೂ ಗುರುತಿಸುವಂಥದ್ದು ಉಡುಪಿ ಕೃಷ್ಣನ ನಗರಿ ಅಂತ. ಹೌದು, ಕೃಷ್ಣನ ಊರಿನಲ್ಲಿ ಸಂಭ್ರಮದ ಕೃಷ್ಣ ಜನ್ಮಾಷ್ಟಮಿ ಮತ್ತು ಕೃಷ್ಣನ ಲೀಲೋತ್ಸವ ಬಹಳಷ್ಟು ವೈಭವದಿಂದ, ಮೆರುಗಿನಿಂದ ಕೂಡಿತ್ತು. ಮೊನ್ನೆಯಷ್ಟೇ ನಡೆದಂತಹ ವಿಟ್ಲಪಿಂಡಿ ಉತ್ಸವ ಶ್ರೀಕೃಷ್ಣ ಲೀಲೋತ್ಸವವಾಗಿ ಭಕ್ತಿ, ಶ್ರದ್ಧೆ ಮತ್ತು ಸಂಭ್ರಮದಿಂದ ನೆರವೇರಿತು. ಹುಲಿಗಳ ಅಬ್ಬರದ ಕುಣಿತ, ವಿವಿಧ ವೇಷಧಾರಿಗಳ ಆಕರ್ಷಣೆ, ನೃತ್ಯ, ಕೊಂಬು, ಕಹಳೆ, ತಾಸೆಯ ಸದ್ದಿನ ನಡುವೆ ಶ್ರೀಕೃಷ್ಣನ ಮೃಣ್ಮಯ ಮೂರ್ತಿಯ ಮೆರವಣಿಗೆಯಂತೂ ಬಹಳಷ್ಟು ಆಕರ್ಷಣೀಯವಾಗಿತ್ತು. ಶ್ರೀಕೃಷ್ಣನ ಮೂರ್ತಿಯನ್ನ ನೋಡಿದಷ್ಟು ಸಾಲದು, ಆತನ ಒಂದು ಸೌಂದರ್ಯವನ್ನ ಮತ್ತಷ್ಟು ಕಣ್ತುಂಬಿಕೊಳ್ಬೇಕು ಅಂತ ಹೇಳುವಷ್ಟು ಆಸೆಯಾದರೂ ಕೂಡ ರಥಬೀದಿಯ ಸುತ್ತಲೂ ಸಾವಿರಾರು ಜನರು, ಸಾವಿರಾರು ಭಕ್ತಾದಿಗಳು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರಿಂದ ದೇವಸ್ಥಾನದ ಒಳಗೆ ಹೋಗಲಿಕ್ಕೆ ಬಹಳಷ್ಟು ಕಷ್ಟ ಆಗಿತ್ತು. ಅಷ್ಟ ಮಠದ ಸುತ್ತ ಎಲ್ಲೆಂದರಲ್ಲಿ ಜನರು ಸೇರ್ಕೊಂಡಿದ್ರು ಮತ್ತು ವಿಟ್ಲಪಿಂಡಿಯನ್ನ ಬಹಳಷ್ಟು ಕುತೂಹಲದಿಂದ, ಖುಷಿಯಿಂದ, ಸಂಭ್ರಮದಿಂದ ಆಚರಿಸಿದ್ರು. ರಥಬೀದಿಯ ಸುತ್ತಲೆಲ್ಲ ಎಲ್ಲಿ ನೋಡಿದ್ರಲ್ಲೆಲ್ಲ ಜನ ಇದ್ರು. ಕಣ್ಣು ಹಾಯಿಸದಲ್ಲೆಲ್ಲ ತಂಪಾದ ತಾಸೆಗಳ ಗುಂಜನ, ಮೂಗಿಗೆ ಬಡಿಯುವಂತಹ ಹೂವು, ಖಾದ್ಯಗಳ ಘಮ ಘಮ, ನಾಲಿಗೆಯಲ್ಲಿ ಮಾರ್ದನಿಸುವಂತಹ ಶ್ರೀಕೃಷ್ಣನ ನಾಮ, ಸಂಭ್ರಮದಿಂದ ಪುಳಕಿತಗೊಳ್ಳುವಂತಹ ಮೈಮನ ರಥಬೀದಿಯ ಲೀಲೋತ್ಸವ ಅಂತೂ ಚೆಲುವಿನಿಂದ ಕೂಡಿತ್ತು. ಇಷ್ಟೆಲ್ಲ ಸಂಭ್ರಮಾಚರಣೆಯನ್ನು ನಾವು ಆಚರಿಸುವಾಗ ನಿಜವಾದ ಒಂದು ವೈಭವ, ಆ ಒಂದು ಫೆಸ್ಟಿವ್ ವೈಬ್ ಅಂತ ಹೇಳ್ತೀವಲ್ಲ, ಅದು ಮತ್ತಷ್ಟು ನಮ್ಮನ್ನು ಮನರಂಜಿಸಲಿಕ್ಕೆ ಸಾಧ್ಯ ಆಗಿತ್ತು. ಸೊ ನಾನು ಕೂಡ ರಥಬೀದಿಯ ಸುತ್ತಲೆಲ್ಲ ಹೋಗಿ ಅಲ್ಲಿ ಏನೇನಾಗ್ತಿದೆ, ಎಲ್ಲೆಲ್ಲಿ ಯಾವ್ಯಾವ ಕಾರ್ಯಕ್ರಮಗಳು ನಡೀತಾ ಇದೆ, ಇದನ್ನೆಲ್ಲ ನೋಡುವಾಗ ಮನಸ್ಸಿಗೆ ತುಂಬಾನೇ ಖುಷಿ ಆಗ್ತಾ ಇತ್ತು. ಆ್ಯಂಡ್ ಈಗ ನೀವು ನೋಡ್ತಾ ಇರುವಂಥದ್ದು ಪೇಟ್ಲಕಾಯಿ. ಪೇಟ್ಲಕಾಯಿ ಅಂತ ಹೇಳುವಂಥದ್ದು ಶ್ರೀಕೃಷ್ಣನ ಒಂದು ಲೀಲೋತ್ಸವಕ್ಕೆ ಬಹಳಷ್ಟು ಒಂದು ಅವಿಭಾಜ್ಯ ಅಂಗ ಅಂತಲೇ ಹೇಳ್ಬೋದು. ಪೇಟ್ಲಕಾಯಿಯ ಒಂದು ಶಬ್ದ ಏನಿದೆ ಅಲ್ಲ, ಅದು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಸಂದರ್ಭದಲ್ಲಿ ಕೇಳದಿದ್ರೆ ಆ ಒಂದು ಖುಷಿಯೇ ಇರುವುದಿಲ್ಲ ಅಂತ ನನ್ನ ಅನಿಸಿಕೆ. ಮತ್ತೆ ರಥಬೀದಿಯ ಸುತ್ತಲೂ ಇರುವಂತಹ ಈ ಒಂದು ಜಾತ್ರೆಯ ವೈಬ್ ಕೂಡ ಬಹಳಷ್ಟು ಮನರಂಜಿಸ್ತಾ ಇತ್ತು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ಕೂಡ ಖುಷಿ ಪಡುವಂತಹ ಸಂಭ್ರಮವೋ ಸಂಭ್ರಮದ ವಾತಾವರಣ ನಮ್ಮ ರಥಬೀದಿಯಲ್ಲಿ ಸೃಷ್ಟಿಯಾಗಿತ್ತು. ರಥಬೀದಿಯಲ್ಲಿರುವಂತಹ ಕೆಲವೊಂದು ಚಿಕ್ಕ ಪುಟ್ಟ ಶಾಪ್ಗಳ ವಿಡಿಯೋಗಳನ್ನು ಕೂಡ ಮಾಡಿದ್ದೇನೆ.
ये बैक साइड ओपन है, प्रेस करेंगे जेली आएगा, वो निकलेगा नहीं।
ಸೊ ನೀವು ಕೂಡ ಇದನ್ನ ನೋಡಿ ಎಂಜಾಯ್ ಮಾಡಿ.
ज़्यादा लगाएंगे बड़ा बनेगा, कम लेंगे छोटा।
ಗೊತ್ತಾಯ್ತು ಗೊತ್ತಾಯ್ತು.
ये हाथ को नहीं लगता, सॉफ्ट होता है, बस स्लोली बोलो सर।
ವಾ ಬಾಯ್ ಸಾರಿ.
और इसे खेलने का होली होली बना, इससे बच्चे खेल। Don't press, don't. हाँ।
ರಥಬೀದಿಯ ಸುತ್ತಲೆಲ್ಲ ಈ ಒಂದು ಪ್ರೀ ಪ್ರಿಪರೇಷನ್ಸ್ ಹೇಳ್ತೇವಲ್ಲ, ಇದನ್ನೆಲ್ಲ ನೋಡಿಕೊಂಡು ಜನ್ಮಾಷ್ಟಮಿಯ ಪ್ರಯುಕ್ತ ನಾಳೆ ಏನಿರ್ಬೋದು ಹೇಳುವ ಕುತೂಹಲದಿಂದ ರಾಜಾಂಗಣದ ಕಾರ್ ಪಾರ್ಕಿಂಗ್ ಪ್ರದೇಶಕ್ಕೆ ಬರಬೇಕು ಅಂತ ಹೇಳುವಾಗ ಅಲ್ಲಿ ಹುಲಿವೇಷಧಾರಿಗಳಿಗೆ ಬಣ್ಣ ಹಚ್ಚುವ ಕೆಲಸ ಆಗ್ತಾ ಇತ್ತು. ಸೊ ನಾವು ಸೀದಾ ಹೋಗಿರುವಂತಹದ್ದು ವ್ಯಾಘ್ರ ಬೈಲಕೆರೆ ತಂಡದ ಹುಲಿವೇಷಧಾರಿಗಳಿಗೆ ಬಣ್ಣ ಹಾಕ್ತಾ ಇರುವಂತಹ ಕೆಲವಷ್ಟು ವೇಷಧಾರಿಗಳನ್ನ ನೋಡ್ಲಿಕ್ಕೆ. ಸೊ ನಿಮ್ಗೆಲ್ರಿಗೂ ಗೊತ್ತಿದೆ, ಹುಲಿವೇಷ ಮತ್ತು ಉಡುಪಿಗೆ ಖಂಡಿತವಾಗಿ ಅವಿನಾಭಾವ ಸಂಬಂಧನೇ ಇದೆ. ಈ ಒಂದು ಸಂಸ್ಕೃತಿ ಜನಪದ ಕಲೆಯಾಗಿದ್ರೂ ಕೂಡ ನಾವು ಬಹಳಷ್ಟು ಎಲ್ರಿಗೂ ಕೂಡ ಮೈ ನವಿರೇಳಿಸುವಂತಹ ಒಂದು ವೇಷ ಇದು. ಸೊ ಹುಲಿವೇಷಧಾರಿಗಳನ್ನ ಬಣ್ಣ ಹಚ್ಚುವ ಕೆಲಸ ನೋಡ್ಲಿಕ್ಕೂ ಕೂಡ ಖುಷಿ ಆಗತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯ ವೇಷಧಾರಿಗಳ ತನಕ ಬಹಳಷ್ಟು ಹುಲಿಗಳು ಇಲ್ಲಿ ರೆಡಿ ಆಗ್ತಾ ಇದ್ರು. ಅಂಡ್ ಇಲ್ಲಿನ ಒಂದು ವೈಬ್ ಇದೆ ಅಲ್ಲ, ಅದು ನಿಜವಾಗಿ ಬಹಳಷ್ಟು ಖುಷಿಯನ್ನ ಕೊಡ್ತು. ಅಂಡ್ ನೀವೇ ನೋಡಿ ಇಲ್ಲಿ ಯಾವ ರೀತಿಯಲ್ಲಿ ಹುಲಿಗಳು ರೆಡಿ ಆಗ್ತಾ ಇದ್ರು ಅಂತ. ಇಷ್ಟೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ನೆಕ್ಸ್ಟ್ ಡೇ ಬೆಳಗ್ಗೆ ಮುಂಚೆ ನಾವು ಹೋಗಲೇಬೇಕು ಎಲ್ಲ ವೇಷಧಾರಿಗಳನ್ನ ನೋಡ್ಲಿಕ್ಕೆ ಅಂತ ಹೇಳಿ ನಾವು ಮೊದಲು ಹೊರಟಿದ್ದು ಶಟರ್ಬಾಕ್ಸ್ ಫಿಲ್ಮ್ಸ್ನವರ ವೇಷಗಳನ್ನ ನೋಡ್ಲಿಕ್ಕೆ. ಸೊ ಶಟರ್ಬಾಕ್ಸ್ ಫಿಲ್ಮ್ಸ್ನ ವೇಷಧಾರಿಗಳು ಕೂಡ ಕುತೂಹಲವನ್ನ ಜನರಲ್ಲಿ ಖಂಡಿತವಾಗಿ ಕೆರಳಿಸಿದ್ರು. Because ಇವರು ಮಾಡ್ತಾ ಇರುವಂಥದ್ದು ಒಂದು ಸೋಷಲ್ ಕಾಸ್ಗೋಸ್ಕರ.
ಇಲ್ಲಿ ಕೂಡ ನಾನು ನಿಮಗೆ ಮುಖ್ಯವಾಗಿ ಹೆಮ್ಮೆಯಿಂದ ಹೇಳ ಹೊರಟಿರುವಂಥದ್ದು ಈ ಒಂದು ಯುವಕರ ತಂಡದ ಬಗ್ಗೆ. ಎರಡು ಮೂರು ವರ್ಷಗಳಿಂದ ವೇಷಗಳನ್ನು ಧರಿಸಿ ಸಮಾಜಕ್ಕೆ ಕೊಡುಗೆಯಾಗಿ ಏನನ್ನಾದರೂ ಕೊಡಬೇಕು ಅಂತ ಹೇಳುವ ಒಂದು ಬಯಕೆಯೊಂದಿಗೆ, ಉದ್ದೇಶದೊಂದಿಗೆ ಶಟರ್ಬಾಕ್ಸ್ ಫಿಲಮ್ಸ್ ತಂಡ ಈ ಒಂದು ಕೆಲಸವನ್ನ ಮಾಡ್ತಾ ಬಂದಿದೆ. ಆ್ಯಂಡ್ ಈ ಸಲದ ವೇಷ ಅಂತೂ ಬಹಳಷ್ಟು ವಿಭಿನ್ನವಾಗಿತ್ತು. ಆ್ಯಂಡ್ ಜನರನ್ನ ಮನರಂಜಿಸುತ್ತಾ, ಜನರನ್ನ ನಗಿಸುತ್ತಾ, ಜನರ ಸಹಾಯವನ್ನ ಪಡೀತಾ ಆ ಸಹಾಯದ ಮೊತ್ತವನ್ನ ಒಂದು ಬಡ ಕುಟುಂಬಕ್ಕೆ ಮನೆ ಕಟ್ಟಿ ಕೊಡುವಂತಹ ಕೆಲಸದ ಒಂದು ಜವಾಬ್ದಾರಿಯನ್ನ ವಹಿಸಿಕೊಂಡು ಈ ಒಂದು ತಂಡ ಕೆಲಸ ಮಾಡಿತ್ತು. ನಿಜವಾಗಿ ಇದು ಉಡುಪಿಯ ಹೆಮ್ಮೆಯಾಗಿತ್ತು. ಸೊ ಇವರ ಒಂದು ತಂಡದ ವಿಡಿಯೋವನ್ನು ಕೂಡ ಮಾಡಿದ್ದೇನೆ, ನಿಮಗೆ ಬೇಕಾದರೆ ನೀವು ನನ್ನ ಚಾನಲಲ್ಲಿ ನೋಡ್ಬೋದು. ಆ್ಯಂಡ್ ಮುಖ್ಯವಾಗಿ ಇಲ್ಲಿ ವೇಷ ಕೂಡ ಬಹಳಷ್ಟು ಗಮನ ಸೆಳೆಯುವಂಥದ್ದಿತ್ತು. ಅದು ಯಾವೆಲ್ಲ ವೇಷ ಅಂತ ಹೇಳೋದನ್ನ ನೀವು ಕೂಡ ನೋಡಿ.
ರಿವೀಲ್ ಮಲ್ಪುನ ಟೈಮ್ ಒಂದು ಮಾತೆರೆಗಿಂತ ಗೊತ್ತಾಂಡ್ ನಮ್ಮ ಮೋಕೆದ ಶಪ್ಪ ಅದು ನಮ್ಮ ಜಗದೀಪ್ ಮೆಂಡನ್ ಕೋರಿ ಜಗ್ಗಿ ಅಂಚನೆ ಮೈಂದ ಪಣ್ಣೆ ಮಾತೆರೆಗಳು ಮೋಕೆದ ನ್ಯಾಪಲ ಮನ ಇರ್ತಾರೆ. ಅಂಚನೆ ಭಯಂಕರ ಪೋಕ್ರಿ ಬಜ್ಜಿ ನರಕದ ವೇಷ ಈ ಸರ್ತಿದ ನರಕದ ವೇಷ ಅಂತ ಪೇರ್ ಬಂದ ನಮ್ಮ ಅಭಿತ. ಓಕೆ, ಇತ್ತ ಮಾತ ಟೀಮ್ ಮೆಂಬರ್ ಆಗಲು ಮಾತ ಟೀಮ್ ಮೆಂಬರ್ ಆಗಲು ಜಾಯ್ನ್ ಆಗಿ ಬೇಗ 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 ಗ್ರೂಪ್ ಫೋಟೋಗೆ
ಉಡುಪಿಯಲ್ಲಿ ಬಹಳಷ್ಟು ವೇಷಧಾರಿಗಳ ತಂಡ ಇಂತಹ ಒಂದು ಒಳ್ಳೆಯ ಕೆಲಸಕ್ಕೆ ವೇಷಗಳನ್ನು ಹಾಕಿ ಸಮಾಜದ ಮತ್ತಷ್ಟು ಜನರಿಗೆ ಸಹಾಯ ಹಸ್ತವನ್ನ ನೀಡ್ತಾ ಕೆಲಸವನ್ನ ಮಾಡ್ತಾ ಬರ್ತಾ ಇರುವಂಥದ್ದು ನಿಜಕ್ಕೂ ಉಡುಪಿಯ ಹೆಮ್ಮೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಮತ್ಯಾವ ವೇಷಗಳನ್ನ ನಾವು ನೋಡಿದ್ವಿ ಅಂತ ಹೇಳಿದ್ರೆ, ಪುನಃ ನಾವು ಬಂದದ್ದು ಬೈಲಕೆರೆಯ ವ್ಯಾಘ್ರ ತಂಡಕ್ಕೆ. ಇಲ್ಲಿ ಚಿಕ್ಕ ಚಿಕ್ಕ ಹುಲಿಗಳು ಕೂಡ ರೆಡಿ ಆಗ್ತಾ ಇದ್ರು. ಅಂಡ್ ಇವರ ಜಂಡೆ ಮೆರವಣಿಗೆ ಅಲ್ಲಿರುವಂತಹ ಜನರನ್ನ ಆಕರ್ಷಿಸಿದ್ದು ಮಾತ್ರ ಅಲ್ಲದೆ ಆ ಹುಲಿಯ ಕುಣಿತ ಏನಿದೆ ಮತ್ತು ಆ ತಾಸೆಯ ಶಬ್ದ ನಿಜಕ್ಕೂ ಜನರನ್ನ ಅಲ್ಲಿಗೆ ಬರುವ ಹಾಗೆ ಆಕರ್ಷಿಸಿತ್ತು. ಹೀಗೆ ಅಬ್ಬರದ ಹುಲಿವೇಷದ ಲೋಬಾನ ಸೇವೆಯನ್ನ ನೋಡಿಕೊಂಡು ಮತ್ತೆ ಉಡುಪಿಯ ಸಿಟಿಯ ಕಡೆಗೆ ಹೊರಟಾಗ ನಮಗೆ ಬಹಳಷ್ಟು ವೇಷಧಾರಿಗಳು ಕಾಣಸಿಕ್ಕಿದ್ರು.
ಈ ವರ್ಷ ಅಂತೂ ವೇಷಧಾರಿಗಳ ಸದ್ದು ಬಹಳಷ್ಟಿತ್ತು. ಬೇರೆ ಬೇರೆ ರೀತಿಯ ವೇಷಧಾರಿಗಳು ವಿಭಿನ್ನ ರೀತಿಯಲ್ಲಿ ನಮಗೆ ಕಾಣಸಿಕ್ಕಿದ್ದು ಕೂಡ ಸತ್ಯ. ನೀವು ಎಲ್ಲೇ ಹೋದರೂ ಕೂಡ ವೇಷಧಾರಿಗಳಿಗೆ ಏನೂ ಕಮ್ಮಿ ಇರಲಿಲ್ಲ. ಅದರಲ್ಲೂ ಕೂಡ ವೇಷಗಳನ್ನು ಹಾಕಿ ಹಣವನ್ನು ಸಂಗ್ರಹಿಸಿ ಸಹಾಯ ಹಸ್ತ ನೀಡುವಂತಹ ತಂಡಗಳು ಬಹಳಷ್ಟು ಜೋರಾಗಿಯೇ ಕೆಲಸವನ್ನ ಮಾಡಿತ್ತು. ಆರೋಗ್ಯದ ಕಾರಣಕ್ಕಾಗಿರ್ಬೋದು ಅಥವಾ ಇನ್ಯಾವುದೇ ಕಾರಣಕ್ಕಾಗಿರ್ಬೋದು, ಇಂತಹ ಒಳ್ಳೆಯ ಉದ್ದೇಶಕ್ಕಾಗಿ ಹಣವನ್ನು ಸಂಗ್ರಹಿಸಿ ಮತ್ತಷ್ಟು ಸಮಾಜಕ್ಕೆ ನೆರವು ನೀಡುವಂತಹ ಕೆಲಸವನ್ನ ನಮ್ಮ ಯುವಕರ ತಂಡ ಉಡುಪಿಯಲ್ಲಿ ಮಾಡ್ತಾ ಇರೋದೆ ಅಂತ ಹೇಳುವಂಥದ್ದೇ ಹೆಮ್ಮೆಯ ವಿಚಾರ. ಇದೀಗ ನೋಡಿ, ಶಟರ್ಬಾಕ್ಸ್ ಫಿಲಮ್ಸ್ ತಂಡ ತಮ್ಮ ವೇಷಧಾರಿಗಳೊಂದಿಗೆ ಯಾವ ರೀತಿಯಲ್ಲಿ ಉಡುಪಿಯ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಸಂಭ್ರಮವನ್ನ ಪಡ್ತಾ ಇದೆ ಅಂತ.
ಇಷ್ಟೆಲ್ಲವೂ ಕೂಡ ಜನ್ಮಾಷ್ಟಮಿಯ ದಿನದಂದು ನಡೆದರೆ, ಇನ್ನು ವಿಟ್ಲಪಿಂಡಿಯ ದಿನ ಇದು ಬಹಳಷ್ಟು ಮೆರುಗಿನಿಂದ ಕೂಡಿತ್ತು. ಈ ವರ್ಷದ ವಿಟ್ಲಪಿಂಡಿಯ ಮಹೋತ್ಸವದಲ್ಲಿ ಆಲಾರೆ ಗೋವಿಂದ ತಂಡ ಮುಂಬೈಯಿಂದ ಆಗಮಿಸಿ ನಗರದ ಹತ್ತು ಹಲವಾರು ಕಡೆಗಳಲ್ಲಿ ಐವತ್ತು ಅಡಿ ಎತ್ತರಕ್ಕೆ ಏರಿ ಮಡಕೆ ಒಡೆಯುವಂತಹ ಸ್ಪರ್ಧೆಯನ್ನ ನಡೆಸಿದ್ರು. ಕನಕ ಗೋಪುರದ ಮುಂದೆ ಈ ಒಂದು ಕಾರ್ಯಕ್ರಮ ಬಹಳಷ್ಟು ವಿಜೃಂಭಣೆಯಿಂದ ಕೂಡ ನಡೆದಿತ್ತು. ಅಂಡ್ ಈ ತಂಡದಲ್ಲಿ ಬಹಳಷ್ಟು ಜನ ತಂಡದ ಸದಸ್ಯರಿದ್ದು, ಮನಸ್ವಿ ಸಂತೋಷ್ ಹೇಳುವ ಚಿಕ್ಕ ವಯಸ್ಸಿನ ಪೋರಿ ಈ ತಂಡದ ಏಳನೆಯ ಸುತ್ತಿಗೆ ದೌಡಾಯಿಸಿ ಮೊಸರು ಕುಡಿಕೆಯನ್ನ ಒಡೆಯುವ ದೃಶ್ಯ ಅಂತೂ ನೆರೆದ ಎಲ್ಲ ಭಕ್ತಾದಿಗಳನ್ನ ಮನಸೂರೆಗೊಳಿಸಿತ್ತು. ಹಾಗಾದ್ರೆ ಬನ್ನಿ, ಮುಂಬಯಿಯ ಸಾಂತಾಕ್ರೂಸ್ನ ಬಾಲಮಿತ್ರ ವ್ಯಾಯಾಮ ಶಾಲೆಯ ತಂಡದ ಸದಸ್ಯರು ಯಾವ ರೀತಿಯಲ್ಲಿ ಏಳು ಸುತ್ತಿನ ಪಿರಮಿಡ್ಗಳನ್ನ ರಚಿಸಿ ನಂತರ ಮೊಸರು ಕುಡಿಕೆಯನ್ನ ಒಡೆಯುವ ದೃಶ್ಯವನ್ನ ಉಡುಪಿಯ ಜನತೆಗೆ ತೋರಿಸಿದ್ರು ಅಂತ ಹೇಳುವುದನ್ನ ನೋಡೋಣ.
ಘೋಷಣೆ ಗಟ್ಟಿಯಾಗಿರ್ಲಿ. ಬೋಲೋ ಶ್ರೀಕೃಷ್ಣ ಪರಮಾತ್ಮಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬೋಲೋ ಬಜರಂಗ ಬಲಿ ಕಿ, ಬೋಲೋ ಬಜರಂಗ ಬಲಿ ಕಿ ಜೈ ಶ್ರೀರಾಮ್. ಬೋಲೋ ಬಜರಂಗ ಬಲಿ ಕಿ, ಬೋಲೋ ಬಜರಂಗ ಬಲಿ ಕಿ. ಪುತ್ತಿಗೆ ಮಠದ ದಿವಾನರಾಗಿರುವಂಥ ನಾಗರಾಜ್ ಆಚಾರ್ಯರವರು ನಮ್ಮೊಂದಿಗೆ ಉಪಸ್ಥಿತರಿದ್ದಾರೆ. ಪುಟಾಣಿ ಮನಸ್ವಿ ಕೈಯಿಂದ ಪ್ರಥಮ ಪ್ರದರ್ಶನ. ಕುಮಾರಿ ಮನಸ್ವಿ ಸಂತೋಷ್ ಗುರವರವರು ಮಡಕೆಯನ್ನು ಒಡೆದು.
ಹೀಗೆ ಆಲಾರೆ ಗೋವಿಂದ ತಂಡದ ಸದಸ್ಯರಿಂದ ಮೊಸರು ಕುಡಿಕೆಯ ಕಾರ್ಯಕ್ರಮ ಬಹಳಷ್ಟು ವಿಜೃಂಭಣೆಯಿಂದ ನಡೆದರೂ ಕೂಡ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ರಥಬೀದಿಯಲ್ಲಿ ಸಾರ್ವಜನಿಕರಿಗಾಗಿ ಬಹಳಷ್ಟು ಸ್ಪರ್ಧೆಗಳನ್ನ ಕೂಡ ಏರ್ಪಡಿಸಿದ್ರು. ಸೊ ಇಲ್ಲಿ ನಡೀತಾ ಇರುವಂತಹ ಮಣ್ಣಿನ ಕುಡಿಕೆಯ ಸ್ಪರ್ಧೆಯಂತೂ ಬಹಳಷ್ಟು ರೋಮಾಂಚಕವಾಗಿತ್ತು. ನೆರೆದಿರುವ ಜನರೆಲ್ಲರೂ ಕೂಡ ಇದನ್ನ ಬಹಳಷ್ಟು ಖುಷಿಯಿಂದ ಎಂಜಾಯ್ ಮಾಡ್ತಾ ಇದ್ರು.
ಹಿಂದೆ ಮತ್ತು ಮುಂದೆ ಇರುವ ವ್ಯಕ್ತಿಗಳ ಬಗ್ಗೆ ಜಾಗ್ರತೆ ವಹಿಸಿ. ಮಕ್ಕಳು, ಮಹಿಳೆಯರ ಬಗ್ಗೆ ವಿಶೇಷ ಕಾಳಜಿ ವಹಿಸಿ. ವಿಟ್ಲಪಿಂಡಿ ಮಹೋತ್ಸವ.
ಬಹಳಷ್ಟು ಜನ ಮಡಿಕೆ ಒಡೆಯಲು ಪ್ರಯತ್ನಿಸಿದ್ರು ಕೂಡ ಈ ಹುಡುಗಿ ಮಾತ್ರ ನೇರವಾಗಿ ಬಂದು ಮಡಿಕೆಯನ್ನ ಒಡೆದೇ ಬಿಟ್ಲು, ಬಹುಮಾನವನ್ನ ಕೂಡ ಪಡ್ಕೊಂಡ್ಲು. ಇನ್ನು ನಾನು ನಿಮಗೆ ತೋರಿಸಲಿಕ್ಕೆ ಇರುವಂಥದ್ದು ವಿಟ್ಲಪಿಂಡಿಯ ದಿನ ಮಧ್ಯಾಹ್ನದ ನಂತರ ಸುಮಾರು ಮೂರು ಗಂಟೆಯಿಂದ ಪ್ರಾರಂಭವಾಗಿರುವಂತಹ ಗೋವಳರಿಂದ ಮೊಸರು ಕುಡಿಕೆಯನ್ನ ಒಡೆಯುವಂತಹ ಸನ್ನಿವೇಶ. ಇದು ನಿಜವಾಗಿಯೂ ಉಡುಪಿಯ ಶ್ರೀಕೃಷ್ಣ ಮಠದ ಕೃಷ್ಣನ ಲೀಲೋತ್ಸವದಲ್ಲಿ ಬಹಳಷ್ಟು ಮೆರುಗಿನಿಂದ ಕೂಡಿರುವಂತಹ ಒಂದು ಕ್ಷಣಗಳು. ಸೊ ಈ ಒಂದು ಕ್ಷಣವನ್ನ ನೋಡಲಿಕ್ಕೆ ನಾನು ಕೂಡ ಸುಮಾರು ಮೂರು ಗಂಟೆಯ ಹೊತ್ತಿಗೆ ರಥಬೀದಿಗೆ ಆಗಮಿಸಿದಾಗ ಅಲ್ಲೂ ಕೂಡ ಬಹಳಷ್ಟು ಜನ, ಬಹಳಷ್ಟು ವೈಭವ, ತಾಸೆಯ ಶಬ್ದ, ಚಂಡೆಯ ನಾದ, ಹುಲಿಗಳ ನೃತ್ಯ ಮತ್ತು ಮತ್ತಷ್ಟು ವೇಷಧಾರಿಗಳ ಒಂದು ಕುಣಿತ, ಇದು ಜನರನ್ನ ರಂಜಿಸ್ಲಿಕ್ಕೆ ಬಹಳಷ್ಟು ಸಾಕ್ಷೀಭೂತವಾಯಿತು. ಈ ಸಲದ ಕೃಷ್ಣನ ಲೀಲೋತ್ಸವದಲ್ಲಿ ಮತ್ತಷ್ಟು ಜನರ ಗಮನವನ್ನ ಸೆಳೆದದ್ದು ವಿವಿಧ ವೇಷಧಾರಿಗಳ ನಡುವೆ ರಥಬೀದಿಯಲ್ಲಿ ಆರ್ ಸಿ ಬಿಯ ಸಂಭ್ರಮಾಚರಣೆ. Virat Kohli, Chris Gayle, Romario Shepherd, Danish Sait ವೇಷಧಾರಿಗಳು ಟ್ರೋಫಿಯನ್ನ ಹಿಡಿದು ಜನರತ್ತ ಕೈ ಬೀಸಿ ಆರ್ ಸಿ ಬಿ ವಿಜಯೋತ್ಸವವನ್ನು ನಡೆಸಿದರು. ಹಲವಾರು ಮಂದಿ ವಿರಾಟ್ ಕೊಹ್ಲಿ ವೇಷಧಾರಿಯೊಂದಿಗೆ ಸೆಲ್ಫಿಯನ್ನ ತೆಗೆದುಕೊಂಡು ಕೂಡ ಖುಷಿಯನ್ನ ಪಟ್ಟರು. ಇನ್ನು ನೀವು ಈಗ ನೋಡ ಹೊರಟಿರುವಂಥದ್ದು ರಥಬೀದಿಯ ಆವರಣದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ನಡೆದಂತಹ ಮಡಿಕೆ ಒಡೆಯುವ ದೃಶ್ಯ. ಅದರಲ್ಲೂ ನನಗೆ ಬಹಳಷ್ಟು ಮುಖ್ಯವಾಗಿ ಖುಷಿಯಾಗಿರುವಂಥದ್ದು ಗೋವಳರಿಂದ ಮಡಿಕೆಯನ್ನ ಒಡೆಯುವಂಥದ್ದು. ಸೊ ನಿಮಗೂ ಕೂಡ ಆ ಒಂದು ದೃಶ್ಯಗಳನ್ನ ತೋರಿಸಬೇಕು ಅಂತ ಹೇಳುವ ಆಸೆ, ನೀವು ಕೂಡ ನೋಡಿ ಎಂಜಾಯ್ ಮಾಡಿ.
ಹೀಗೆ ರಥಬೀದಿಯ ಆವರಣದಲ್ಲಿ ಸಾವಿರಾರು ಭಕ್ತಾದಿಗಳು ಇದ್ದು ನೂಕು ನುಗ್ಗಲು ಇದ್ರೂ ಕೂಡ ಜನರು ಮಾತ್ರ ಈ ಒಂದು ಸಂಭ್ರಮಾಚರಣೆಯನ್ನ ಬಹಳಷ್ಟು ಖುಷಿಯಿಂದ, ಮೆರುಗಿನಿಂದ ಕೃಷ್ಣನ ಲೀಲೋತ್ಸವವನ್ನ ಆನಂದಿಸಿದ್ರು.
ಹೀಗೆ ಉಡುಪಿಯಲ್ಲಿ ಶ್ರೀಕೃಷ್ಣ ಜನ್ಮದಿನೋತ್ಸವ ಹಾಗೂ ಕೃಷ್ಣಾಷ್ಟಮಿಯ ಲೀಲೋತ್ಸವ ಬಹಳಷ್ಟು ಆ, ಸಂಭ್ರಮದಿಂದ ಸಡಗರದಿಂದ ನಡೀತು. ಈ ಒಂದು ಕಂಟೆಂಟ್ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ, ಇಂತಹ ಇನ್ಫಾರ್ಮೇಟಿವ್ ನಾನು ಎಕ್ಸ್ಪ್ಲೋರ್ ಮಾಡಿರುವಂತಹ ಕಂಟೆಂಟ್ಸ್ಗಳಿಗಾಗಿ ನೋಡ್ತಾ ಇರಿ. This is Sneha Pai from Content Diaries, signing off.